Hello guys, good morning ಎಲ್ರಿಗೂ. ಹೇಗಿದ್ದೀರಾ? Happy Sunday. ತುಂಬ ಜನ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಿರ್ತೀರ, ಅಲ್ಲೊಂದು ಅಪ್ಲಿಕೇಶನ್ ಹಾಕಿರ್ತೀರ, ಪೊಲೀಸ್ ಆಗಲಿ, SSC ಆಗಲಿ ಅಥವಾ ಆರ್ಮಿ. ಅವರಿಗೆಲ್ಲ ಹೇಳೋದು ಫುಡ್ ಯಾವ ಥರ ಮೇಂಟೈನ್ ಮಾಡ್ತೀರಾ ಅಂತ. ಅಂದರೆ ಇವಾಗ ಕೆಲವೊಬ್ಬರು ಫುಡ್ ಕರೆಕ್ಟಾಗಿ ಮೇಂಟೈನ್ ಮಾಡಲ್ಲ. ಅದರ ಬದಲು ನೀವು ಫುಡ್ ಹೇಗಾದರೂ ಮೇಂಟೈನ್ ಮಾಡಿ, ಬಟ್ ಹೈಜೆನಿಕ್ ಫುಡ್ಡನ್ನು ತೊಗೊಳ್ಳಿ. ಮಾರ್ನಿಂಗ್ ರನ್ನಿಂಗ್ ಆದಮೇಲೆ ಮಾರ್ನಿಂಗ್ ಎಲ್ಲರೂ 5 ಗಂಟೆಗೆ ಏಳೋದಕ್ಕೆ ಸ್ವಲ್ಪ ಪ್ರಯತ್ನ ಮಾಡಿರಿ. ಯಾಕಂದರೆ 5 ಗಂಟೆಗೆ ಎದ್ದು ಫ್ರೆಶ್ ಆಗಿ 5:40ಗೆ ಅದು ಹಿಂಗೆ ಗ್ರೌಂಡ್ಗೆ ಅಥವಾ ರೋಡ್ಗೆ ಹೋದರೆ ನಿಮ್ಮ ರನ್ನಿಂಗ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಮಾರ್ನಿಂಗ್ ಟೈಮಲ್ಲಿ. ಮತ್ತು ದಿನಾಲೂ ನೈಟ್ ಊಟ ಆದಮೇಲೆ ಸ್ವಲ್ಪ ಕಾಳು ಅಂದರೆ ಡ್ರೈ ಫ್ರೂಟ್ಸ್, ಹೆಸರು ಕಾಳಾಗಲಿ, ಶೇಂಗಾ ಆಗಲಿ ಅಥವಾ ಕಡಲೆಕಾಳು, ಇವುಗಳನ್ನೆಲ್ಲ ನೆನೆಸಿ ಇಟ್ಟು ಒಂದು ಬಾಕ್ಸಲ್ಲಿ ಇಟ್ಟು ನೀವೇನಾದರೂ ಅದನ್ನು ಫುಲ್ ನೈಟ್ ನೆನೆಯೋದಕ್ಕೆ ಬಿಟ್ಟು ಮಾರ್ನಿಂಗ್ ಎದ್ದು ದಿನ ಅದನ್ನು ನಾವು ತಿಂದರೆ ಮಿಕ್ಸ್ ಮಾಡಿ ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿ, ನೆನೆಸಿರುವಂಥ ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿ ಓಡೋದಕ್ಕೆ ಒಂದು ಶಕ್ತಿ ಬರುತ್ತೆ. ನಮ್ಮ ಎನರ್ಜಿ ಏನಾಗುತ್ತೆ ಅಂದ್ರೆ ಕಡಿಮೆ ಆಗಲ್ಲ. ಹಾಗಾಗಿ ಆ ಥರ ಡೈಲಿ ಮಾಡಿ ತಿನ್ನಿರಿ. ದಿನಾಲೂ ಆ ಥರ ನೈಟ್ ನೆನೆಸಿ ಮಾರ್ನಿಂಗ್ ತಿಂದು, ನೈಟ್ ನೆನೆಸಿ ಮಾರ್ನಿಂಗ್ ತಿಂದು ಈ ಥರ ಮಾಡಿ. ಆದರೆ ಸಂಡೇ ಎಲ್ಲರೂ ಫ್ರೀನೇ ಇರ್ತೀರಲ್ಲ, ಅವಾಗ ಎಕ್ಸ್ಟ್ರಾ ರನ್ನಿಂಗ್ ಮಾಡ್ತೀರಾ ನೀವು. 1 ಅವರ್ ಆಗಲಿ, ಹಾಫ್ ಆ್ಯನ್ ಅವರ್ ಆಗಲಿ ಈ ಥರ ನೀವು ರನ್ನಿಂಗ್ ಮಾಡ್ತೀರ. ಆ ಟೈಮಲ್ಲಿ ವಾಪಸ್ ರನ್ನಿಂಗ್ಲಿಂದ ಬಂದು ಫ್ರೆಶ್ ಆಗಿ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡ್ತಿರಲ್ಲ, ಅದನ್ನು ಸ್ವಲ್ಪ ವೆರೈಟಿಯಾಗಿ ಯಾವ ಥರ ತಿನ್ಬೋದು, ಯಾವ ಥರ ಟೇಸ್ಟಾಗಿ ತಿನ್ಬೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ನಾನು ನೈಟ್ ನೆನೆಹಾಕಿ ಇಟ್ಟಿದ್ದ ಕಾಳುಗಳು ನೆನೆಸಿ ಇಟ್ಟು ಇವಾಗ ತೆಗೆದು ಒಂದು ಬೌಲಲ್ಲಿ ಹಾಕಿದ್ದೀನಿ. ಶೇಂಗಾ ಆಗಲಿ, ಬಾದಾಮಿ ಒಂದು 5ರಿಂದ 6 ಬಾದಾಮಿ ನೆನೆಸಿಡೋದು, ಮತ್ತು ಕಡಲೆ ಬೀಜ, ಕಡಲೆಕಾಳು ತುಂಬ ಹೈಜಿನಿಕ್ ಫುಡ್ಡು ಫ್ರೆಂಡ್ಸ್ ನಮಗೆ. ಮತ್ತು ಹೆಸರುಕಾಳು ಸ್ವಲ್ಪ ನಾಟಿದ್ರೆ ಸರಿಯಾಗಿ ನಮಗೆ ಫುಡ್ ಎನರ್ಜಿ ಸಿಗುತ್ತೆ. ಮತ್ತು ಹಾಗೆ ಶೇಂಗಾ, ಅದರ ಜೊತೆಗೆ ಶೇಂಗಾ ಇವೆಲ್ಲವನ್ನು ನಾವು ಮಿಕ್ಸ್ ಮಾಡಿ ಅದರ ಜೊತೆ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊನ ಹಾಕಿ ಸಣ್ಣಗೆ ಕಟ್ ಮಾಡಿ ಮಿಕ್ಸ್ ಏನು ಮಾಡಿರ್ತೇವಲ್ಲ ಕಾಳುಗಳನ್ನು ಅದರ ಜೊತೆ ಈ ಥರ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡೋದು ಅದನ್ನು.
ಈ ಥರ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊದು ಹಾಕೋದ್ರಿಂದ ನಮಗೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಹೀಗೆ ಮಿಕ್ಸ್ ಮಾಡಿ ಸ್ವಲ್ಪ ಖಾರದ ಪುಡಿ ಹಾಕಿ ಮತ್ತು ಅದರೊಂದಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ತಿನ್ನೋದಕ್ಕೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಇನ್ನೂ ಜಾಸ್ತಿ ಟೇಸ್ಟ್ ಬರೋಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀವಿ. ಮತ್ತು ಹಸಿರು ಪಲ್ಯಗಳನ್ನು ತಿಂದರೆ ನಮಗೆ ಎನರ್ಜಿ ಇನ್ನೂ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈಗ ಈ ಥರ ಮಿಕ್ಸ್ ಮಾಡೋದು. ಇದ್ರ ಜೊತೆ ನಾವು ಮತ್ತು ಸಂಡೇ ಸ್ವಲ್ಪ ಸ್ಪೆಷಲ್ ಆಗಿರ್ಬೇಕಂತಂದ್ರೆ ಅದೆಲ್ಲ ಮಿಕ್ಸ್ ಮಾಡಿದ್ರ ಜೊತೆ ಸ್ವಲ್ಪ ಮೊಸರು ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಸ್ವಲ್ಪ ಮಿಕ್ಸ್ ಮಾಡೋದಕ್ಕೆ ಸಹಾಯ ಆಗತ್ತೆ. ಅದು ಖಾರ ಪುಡಿ ಏನು ಹಾಕಿರ್ತೀವಲ್ಲ, ಅದು ನಮಗೆ ಜಾಸ್ತಿ ಬಾಯಿಗೆ ಖಾರ ಹತ್ತಬಾರ್ದು ಅಂತೇಳಿ ಸ್ವಲ್ಪ ಮೊಸರು ಮತ್ತು ಟೊಮ್ಯಾಟೊ ಅದನ್ನೆಲ್ಲ ಮಿಕ್ಸ್ ಮಾಡ್ತೀವಿ. ಈ ಥರ ಮಿಕ್ಸ್ ಮಾಡಿ ಮೊಸರನ್ನು ಹಾಕ್ತೀವಿ. ಮೊಸರು ನಮಗೆ ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀವಲ್ಲ ಕಾಳುಗಳನ್ನು, ಡ್ರೈ ಫ್ರೂಟ್ಸು, ಅದರ ಬೇಸ್ ಮೇಲೆ ನಾವು ಮೊಸರನ್ನು ಮಿಕ್ಸ್ ಮಾಡೋದಕ್ಕೆ ಎಷ್ಟು ಕರೆಕ್ಟ್ ಅನ್ಸುತ್ತೋ ಅಷ್ಟು ಸ್ಪೂನನ್ನು ಹಾಕಬೇಕು. ಹಾಕಿ ನಾನು ಒಂದು 4ರಿಂದ 5 ಸ್ಪೂನನ್ನು ಹಾಕಿದ್ದೇನೆ ನೋಡಿ. ನಂತರ ಅದನ್ನು ಮಿಕ್ಸ್ ಮಾಡೋಕೆ ಬರುತ್ತೆ. ಸ್ವಲ್ಪ ಅದನ್ನು ನಾವು ಎಲ್ಲಿಂದ ತೊಗೊಂಡಿರ್ತೀವಲ್ಲ ಆ ಸಾಮಾನು ಅಲ್ಲೇ ಇಟ್ಬಿಡಬೇಕು. ಸ್ವಲ್ಪ ಎಲ್ಲರೂ ಕ್ಲೀನ್ನೆಸ್ಸನ್ನು ಮೇಂಟೈನ್ ಮಾಡಿರಿ. ಆಲ್ಮೋಸ್ಟು ನಿಂಬೆಹಣ್ಣು ಹಾಕ್ಬೇಕು ಅದರಲ್ಲಿ. ಆಮೇಲೆ ಹಾಕೋಣಂತ ಸ್ವಲ್ಪ ಮೊದಲು ಉಪ್ಪನ್ನು ಹಾಕೋಣ. ಉಪ್ಪು ಹಾಕಿದರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಇನ್ನೂ ಜಾಸ್ತಿ ಟೇಸ್ಟ್ ಬರೋದಕ್ಕೆ ನಾವು ಉಪ್ಪು ಹಾಕ್ತೀವಿ. ಮತ್ತು ಖಾರ ಪುಡಿ ಹಾಕ್ತಿರಲ್ಲ, ಅದು ಸ್ವಲ್ಪ ಖಾರ ಯಾವ ರೀತಿ ಇದೆ ಎಂಬುದನ್ನು ತಿಳ್ಕೊಂಡು ಖಾರ ಹೆಚ್ಚು ಕಮ್ಮಿ ಹಾಕಿರಿ. ಯಾಕಂದರೆ ಜಾಸ್ತಿ ಖಾರ ಇದ್ದರೆ ಸರಿ, ಭಾಳ ಖಾರ ಆಗಿಬಿಟ್ರೆ ತಿನ್ನೋಕೆ ಮನಸ್ಸು ಬರೋಲ್ಲ. ಸೊ ಈ ಥರ ಉಪ್ಪು ಹಾಕಿದರೆ ನಮ್ಮ ನಾಲಿಗೆಗೆ ಒಂಥರ ರುಚಿ ಸಿಗತ್ತೆ. ಈ ಥರ ಉಪ್ಪು ಹಾಕಿ ನಾವು ಯಾವುದನ್ನು ತೊಗೊಂಡಿರ್ತೇವೋ ಅವುಗಳನ್ನೆಲ್ಲ ಅದೇ ಸ್ಥಾನದಲ್ಲಿ ವಾಪಸ್ ಇಟ್ಬಿಡಬೇಕು. ಸೊ ಖಾರ ಪುಡಿ ಆಗಲೇ ಹಾಕಿದ್ದೀವಿ, ಅದನ್ನು ವಾಪಸ್ ಇಟ್ಬಿಡುವ. ಎಸ್, ಈಗ ಇದನ್ನು ಸ್ವಲ್ಪ ನಿಂಬೆಹಣ್ಣು ಹಾಕಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ ನಮಗೆ.
ಕಡಲೆಕಾಳಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗತ್ತಲ್ಲ, ಹೀಗಾಗಿ ನಿಂಬೆಹಣ್ಣನ್ನು ಅದರಲ್ಲಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ ಆ ನಿಂಬೆಹಣ್ಣನ್ನು ನಾವು ಎಲ್ಲಿಂದ ತೊಗೊಂಡಿವಲ್ಲ ಅಲ್ಲೇ ವಾಪಸ್ ಇಟ್ಬಿಡೋಣ ಅಂತ. ಇವಾಗ ಸಾಕು, ಸ್ವಲ್ಪ ನಾವು ಎಷ್ಟು ಹಾಕ್ತೀವಲ್ಲ ಅದು ಗ್ಯಾಸ್ಟ್ರಿಕನ್ನು ಕಮ್ಮಿ ಮಾಡೋದಕ್ಕೆ ಮಾತ್ರ ಹೆಲ್ಪ್ ಆಗತ್ತಂತ ಸ್ವಲ್ಪ ಬಳಕೆ ಮಾಡ್ಕೊಳ್ಳೋದು. ಈಗ ಟೊಮ್ಯಾಟೊ, ಕೊತ್ತಂಬರಿ ಅವನ್ನೆಲ್ಲ ತೊಗೊಂಡು ಹಾಕಿದ್ದೀವಿ ಆಲ್ರೆಡಿ. ಈಗ ಇದನ್ನೇನು ಮಾಡೋಣ ಅಂದರೆ ಎಲ್ಲ ಹಾಕಿದ್ದೀವಿ, ಇವಾಗ ಮಿಕ್ಸ್ ಮಾಡೋಣ. ಅಷ್ಟು ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ, ಖಾರ ಪುಡಿ ಮತ್ತು ಮೊಸರು, ಅದರಲ್ಲಿ ಕಾಳುಗಳು ಏನೇನಂದರೆ ಶೇಂಗಾ, ಕಡಲೆ ಬೀಜ, ಹೆಸರು ಕಾಳು, ಮತ್ತೇನು ಬಾದಾಮಿ. ಇದರ ಜೊತೆ ಕೆಲವೊಬ್ಬರು ಗೋಡಂಬಿನೂ ಮಿಕ್ಸ್ ಮಾಡ್ತಾರೆ. ಬಟ್ ಗೋಡಂಬಿ ಸಪ್ರೇಟಾಗಿ ತಿಂದರೆ ಒಂಥರ ಟೇಸ್ಟ್ ಹತ್ತತ್ತೆ ಅದು. ಇದರ ಜೊತೆ ತಿಂದರೆ ಅಷ್ಟೊಂದು ಇದು ಆಗಲ್ಲ, ಟೇಸ್ಟ್ ಹತ್ತಲ್ಲ ಅದು. ಸೊ ಇದರಲ್ಲಿ ಖಾರನೂ ಮಿಕ್ಸ್ ಇರುತ್ತಲ್ಲ, ಹಾಗಾಗಿ ಇದರ ಜೊತೆ ತಿನ್ನಲಿಲ್ಲ ಅಂದರೂ ನಡೆಯುತ್ತೆ. ಹೀಗೆ ಎಲ್ಲ ಮಿಕ್ಸ್ ಮಾಡಿ ಪೂರ್ತಿ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಒಂದು ಕಡೆ ಖಾರ, ಒಂದು ಕಡೆ ಉಪ್ಪು ಆಗಿಬಿಟ್ರೆ ನಮಗೆ ಟೇಸ್ಟ್ ಒಂದು ಕಡೆ ಕರೆಕ್ಟಾಗಿ ಬರುತ್ತೆ ಮತ್ತು ಒಂದು ಕಡೆ ಬರಲ್ಲ. ಹೇಗೆ ಸಿಮೆಂಟ್ ಕಲಿಸ್ತೀವಲ್ಲ ನಾವು, ಆ ಥರ ಕಲಿಸ್ಬಿಡೋದು. ಸಿಮೆಂಟ್ ಇದ್ದಂಗೆ ಇವಾಗ ನಮಗಿದು ರನ್ನರ್ಸ್ಗಳಿಗೆ. ಸೊ ನಮ್ಮ ಫುಡ್ ರೆಡಿ ಆಯಿತು ಇವತ್ತಿಂದು.
ಸೊ ಗೈಸ್, ರೆಡಿ ಮಾಡಿದ್ವಿ ನಾವು ಹೈಜೀನಿಕ್ ಫುಡ್. ಇದು ಯಾವ ಥರ ಟೇಸ್ಟ್ ಇದೆ ಅಂತ ನೋಡೋಣ. ಹಾಂ, ಟೇಸ್ಟ್ ಮಾಡೋಣ ಬರ್ರಿ. ಇಷ್ಟೊತ್ತು ರೆಡಿ ಮಾಡಿದ್ದೀವಲ್ಲ, ನೋಡೋಣ ಯಾವ ಥರ ಟೇಸ್ಟ್ ಇದೆ ಏನಂತ. ಸೂಪರ್ ಗಾಯ್ಸ್. ಖಾರ ಸ್ವಲ್ಪ ಜಾಸ್ತಿ ಆಯಿತು ಖಾರ. ಇಷ್ಟೆಲ್ಲ ಖಾಲಿ ಮಾಡಬೇಕು ಇವಾಗ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಎಲ್ಲ ರನ್ನರ್ಸು ಹೇಳೋದಿಷ್ಟೇ, ಒಳ್ಳೆ ಫುಡ್ ಮೇಂಟೈನ್ ಮಾಡಿ. ಹೊಟ್ಟೆ ನೋವು, ಉಸಿರಾಟದ ತೊಂದರೆ ಅದೆಲ್ಲ ಆಗ್ತಾ ಇರುತ್ತೆ ಫುಡ್ ಮೇಂಟೈನ್ ಆಗಲಿಲ್ಲ ಅಂದರೆ.
ಯಾವತ್ತು ಫಸ್ಟ್ ಪ್ರಿಫರೆನ್ಸ್ ಫುಡ್ ಸಲುವಾಗಿ ಕೊಡಿರಿ ನೀವು ರನ್ನರ್ಸ್ ಮೇನ್. ಟ್ರೈ ಮಾಡಿ, ವಾರಕ್ಕೆ ಒಂದು ಸಲ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಎವ್ರಿ SUNDAY ಈ ಥರ ಟ್ರೈ ಮಾಡಿದರೆ ಉಳಿದಿದ್ದ ದಿನದಲ್ಲಿ ನೀವು ಸಾಯಂಕಾಲ ನೆನೆ ಹಾಕಿ ಇಡ್ತಿರಲ್ಲ, ನೆನೆಸಿ ಇಡ್ತಿರಲ್ಲ ಕಾಳುಗಳನ್ನು, ಡ್ರೈ ಫ್ರೂಟ್ಸು, ಅದನ್ನು ಹಾಗೆ ತಿಂದು ಹೋದರೂ ನಡೆಯುತ್ತೆ. ಬಟ್ ವಾರಕ್ಕೆ ಒಂದು ಸಲ ಈ ಥರ ಟೇಸ್ಟ್ ಮಾಡಿದರೆ ಏನೋ ಒಂದು ಮಜಾ. ನಾನು ಯಾವಾಗ ತಗೋತಿದ್ದೀನಲ್ಲ ಅದೇ ಮಜಾ. ನಿಮ್ಮ ರನ್ನಿಂಗ್ ಪಾರ್ಟ್ನರ್ಸ್ಗಳಿಗೆ ಈ ವಿಡಿಯೋ ಶೇರ್ ಮಾಡಿರಿ, ನನಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ಥರ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಇನ್ಮೇಲೆ. ಇದು ನನ್ನ ಫಸ್ಟ್ ಬ್ಲಾಗ್ ಆಗಿರೋದ್ರಿಂದ ಏನೇನು ಮಿಸ್ಟೇಕ್ ಇದೆ ಅಂತ ಸ್ವಲ್ಪ ಹೇಳಿಬಿಡಿ ಫ್ರೆಂಡ್ಸ್ ಹಾಗೆ. ಅಥವಾ ಏನಾದರೂ ಸಲಹೆಗಳನ್ನು ನೀಡೋದಿದ್ದರೆ ಕಾಮೆಂಟ್ಸ್ ಸೆಕ್ಷನಲ್ಲಿ ಹೇಳ್ಬೋದು. Thank you ಈ ವಿಡಿಯೋ ನೋಡಿದ್ದಕ್ಕೆ. You so much guys ಈ ವಿಡಿಯೋನ ನೋಡಿದ್ದಕ್ಕೆ. ಇದೇ ಥರ ಏನಾದರೂ ಅಪ್ಡೇಟ್ಸ್ ಬೇಕಾದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಯಾವ ಥರ ಅಪ್ಡೇಟ್ಸ್ ಬೇಕು, ಫುಡ್ ಬಗ್ಗೆ ಆಗಲಿ ಅಥವಾ ಅಪ್ಲಿಕೇಶನ್ ಬಗ್ಗೆ ಆಗಲಿ ಅಥವಾ ರನ್ನಿಂಗ್ ಬಗ್ಗೆ ಆಗಲಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. Thank you.